ನೀವು ಮಿಸ್ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನೈಂಟಿ ಏಯ್ಟ್ ಪ್ಲಸ್ ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಆ ಬ್ಲಾಗ್ ಎಲ್ಲಿ ಹೋಗ್ಬೇಕು? ಬ್ಲಾಗ್ ಅಡ್ರೆಸ್ ಇದು Harsha Mysorean dot blogspot dot com, ಇದು ನನ್ನ ಬ್ಲಾಗ್. ಇಲ್ಲ ಸರ್, ನನಗೆ ಬರೀ ವಿಡಿಯೋಸ್ಗಳಿದೆ, ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಹೋಗ್ಬೋದು. ಈಗ ಫಸ್ಟ್ ಬ್ಲಾಗ್ ಅನ್ನ ಪರಿಚಯ ಮಾಡ್ತೀನಿ. ಆ ಬ್ಲಾಗ್ ಅಲ್ಲಿ ಏನೇನೆಲ್ಲ ಇದೆ, ಎಲ್ಲೆಲ್ಲಿದೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಹಾಗೆ ಸ್ವಲ್ಪ ಝೂಮ್ ಔಟ್ ಮಾಡಿ, ಒಂದ್ಸಲಿ ಝೂಮ್ ಔಟ್ ಮಾಡಿ, ಆಮೇಲೆ ಮೇಲೆ ಇನ್ನು ಚೂರು ಝೂಮ್, ಹಾ ಎಸ್, ಮೇಲೆ ಇನ್ನು ಚೂರು ಮೇಲೆ. ಆ ಇಲ್ಲಿ ಅಬ್ಸರ್ವ್ ಮಾಡಿ, ಕ್ಲಿಕ್ ಎಂಟರ್ ಕೊಟ್ಟ ತಕ್ಷಣ ನಿಮಗೆ ಒಂದು ಟೆಕ್ನಾಲಜಿ ಅಂತ ಕಾಣುತ್ತೆ. ಅದು ಮೊದಲೇ ಲಿಂಕ್ ಓಪನ್ ಆಗುತ್ತೆ ಹರ್ಷ ಮೈಸೂರು, ಅದನ್ನು ಕ್ಲಿಕ್ ಮಾಡಿ ಈ ಪೇಜಿಗೆ ಬರ್ತೀರಿ. ಓಕೆ, ಈ ಪೇಜಲ್ಲಿ ಏನೇನೆಲ್ಲ ಸಿಗುತ್ತೆ ಸರ್ ನಿಮಗೆ ಅಂತಂದ್ರೆ, ಇದ್ರ ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ. ಮನೇಲಿ ಹೋಗಿ ಒಂದು ಕಡೆಯಿಂದ ಯಾವ್ಯಾವ ಬೇಕು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಪ್ರಾಕ್ಟೀಸ್
ಟ್ರಯಾಂಗಲ್ಸ್ ನೇಮಿಂಗ್ ಮಾಡೋದು ಇಂಪಾರ್ಟೆಂಟ್. ಅದು ನಿಮ್ಮ ಟೀಚರ್ಸ್ ಹೇಳ್ಕೊಟ್ರೆ ಅನ್ಕೊಳ್ತೀನಿ. ಫಸ್ಟ್ ಟ್ರೈ ಸಿಮಿಲಾರಿಟಿ ಬರಿಬೇಕಾದ್ರೆ ಯಾವ ಆರ್ಡರ್ ಬರ್ಕೊಂಡಿದ್ದೀರೋ ಸೆಕೆಂಡ್ ಟ್ರಯಾಂಗಲ್ ಅದೇ ಆರ್ಡರ್ ಬರ್ಕೋಬೇಕು. ಸಪೋಸ್ ಫಸ್ಟ್ ಟ್ರಯಾಂಗಲ್ ನೇಮ್ ಮಾಡ್ಬೇಕಾದ್ರೆ ನೀವು ಮಧ್ಯದ ಆಂಗಲ್ ನೈಂಟಿ ಡಿಗ್ರಿ ಇದ್ರೆ, ಎರಡನೇ ಟ್ರಯಾಂಗಲ್ ನೇಮ್ ಮಾಡ್ಬೇಕಾದ್ರೂ ಕೂಡ ಮಧ್ಯದ ಆಂಗಲ್ ನೈಂಟಿ ಬರೋ ಹಾಗೇನೆ ಹೆಸರು ಬರ್ಕೋಬೇಕು. ಇಲ್ಲ ರೇಷಿಯೋಸ್ ಇರುತ್ತೆ ನಿಮಗೆ, ಅದು ತೊಂದರೆ ಕೊಡ್ತದೆ.
ಶಿಕ್ಷಣ ಇಲಾಖೆ ನಂಜನಗೂಡು ತಾಲೂಕು ಇವರ ಸಹಯೋಗದೊಂದಿಗೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪೂರ್ವತಯಾರಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರನ್ನ ಕೇಳ್ಕೊತಾ ಇದ್ದೇನೆ. ಕರ್ನಾಟಕ ರಾಜ್ಯ ದಲಿತ ಸಂಘ ಇಲಾಖೆ ನಂಜನಗೂಡು ತಾಲೂಕು ಇವರ ಸಹಯೋಗದೊಂದಿಗೆ ಶ್ರೀ ಶಂಕರಪುರ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಥಮ ಬಾರಿಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪೂರ್ವ
ತಾರೀಕು ಇದೆ, ಆರನೇ ತಾರೀಕು. ಎಲ್ಲ ರೆಡಿ ಆಗಿದ್ದೀರಾ ಅಥವಾ ಇನ್ನು ರೆಡಿ ಆಗ್ಬೇಕಾ? ಆಗಿದ್ದೀರಾ?
ಈಗೇನ್ ರಿವಿಷನ್ ಮಾಡ್ತಾ ಇದ್ದೀರಾ? ಆಯ್ತು, ನಾನು ಒಂದ್ ಎರಡು ಮೂರು ಟಿಪ್ಸ್ ಹೇಳ್ತೀನಿ, ಅದನ್ನ ಕರೆಕ್ಟಾಗಿ ಕೇಳ್ಕೊಳ್ಳಿ. ಮೊದಲನೇದು, ಇದೊಂದು ಹತ್ತನೇ ಕ್ಲಾಸ್ ಬೋರ್ಡ್ ಎಕ್ಸಾಮ್ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ನೆಕ್ಸ್ಟ್ ನಿಮ್ದು ಕೆಲವರು ಸೈನ್ಸ್ ಬ್ಯಾಕ್ಗ್ರೌಂಡಿಗೆ ಹೋಗ್ತಾರೆ, ಕೆಲವರು ಆರ್ಟ್ಸ್ ಹೋಗ್ತಾರೆ, ಕೆಲವರು ಕಾಮರ್ಸ್ ಹೋಗ್ತಾರೆ. ಮುಂದೆ ನಿಮ್ ಕೆರಿಯರ್ ಡಿಸೈಡ್ ಆಗೋದು ನೀವು ಯಾವ ಫೀಲ್ಡ್ ಸೆಲೆಕ್ಟ್ ಮಾಡ್ತೀರಾ ಹನ್ನೊಂದನೇ ಕ್ಲಾಸಿಂದ. ಅಲ್ಲಿಂದ ನಿಮ್ದು ಡೈವರ್ಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೂ ಎಲ್ಲರೂ ಸಮವಾಗಿರ್ತೀರಾ, ಬಟ್ ಇವಾಗ ನಿಮ್ ಫ್ಯೂಚರ್ ಇಲ್ಲಿಂದ ಡಿಸೈಡ್ ಆಗುತ್ತೆ. ಅದಕ್ಕೆ ಮಾರ್ಕ್ಸ್ ಅಂತೂ ಬೇಕೇ ಬೇಕು, ಅದಕ್ಕೆ ಆಲ್ಟರ್ನೇಟ್ ಇಲ್ವೇ ಇಲ್ಲ. ಸೊ ಎಕ್ಸಾಮ್ ಪ್ರಿಪ್ರೇಷನ್ ರಿಲೇಟೆಡ್ ಹೇಳ್ಬೇಕಾದ್ರೆ, ನೀವು ಎಕ್ಸಾಮ್ನ ಎಂಜಾಯ್ ಮಾಡ್ಕೋತಾ, ಅಂದ್ರೆ ಅವತ್ತಿನ ದಿನ ಆಯ್ತು ಕುತೂಹಲ, ಆನ್ಸೈಟಿ ಇರುತ್ತೆ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಮನೋಭಾವನೆ ಇರಬೇಕು. ಆ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ನಾನು ಖುಷಿಯಿಂದ ಹೋಗ್ಬೇಕು. ಅದಕ್ಕೆ ಇವಾಗ ಏನ್ ನೀವು ಪ್ರಿಪ್ರೇಷನ್ ಮಾಡ್ತೀರಾ, ಅವತ್ತಿನ ದಿನ ಅದ್ರ ಫಲ ಸಿಗುತ್ತೆ. ಸೊ ಹಿಂದಿನ ದಿನ ನೀವು ಚೆನ್ನಾಗಿ ನಿದ್ದೆ ಮಾಡಬೇಕು, ಅದು mandatory. So rule number one, ಇಪ್ಪತ್ನಾಲ್ಕನೇ ತಾರೀಕು ನೈಟು ಚೆನ್ನಾಗಿ ನಿದ್ದೆ ಮಾಡಬೇಕು, ಊಟ ಮಾಡಿ. ಅವಾಗ ನೀವು ಫ್ರೆಶ್ ಆಗಿ ಏನು ಇವಾಗೆಲ್ಲ ರಿವಿಷನ್ ಮಾಡ್ತಿರ್ತೀರಾ ಅದೆಲ್ಲ ನೆನಪಾಗುತ್ತೆ. ಆ, ಇವಾಗ ಫ್ರೆಶ್ ಆಗಿ ಹೋಗೋದು, ನಿಮ್ಮ ಮೈಂಡ್ ಸೆಟ್ ತುಂಬಾ ಇಂಪಾರ್ಟೆಂಟು, ಕಾನ್ಫಿಡೆಂಟ್ ಆಗಿರ್ಬೇಕು. ಸೊ ಇವಾಗ ಏನ್ ನೀವು ರಿವಿಷನ್ ಮಾಡ್ತಿರಲ್ಲ, ಅದು ಪ್ಲಾನ್ಡ್ ಮ್ಯಾನರ್ ಅಲ್ಲಿ. ಓಕೆ, ಇದು ಯಾವ್ದು ನಿಮ್ದು ವೀಕ್ ಏರಿಯಾ ಇದೆಯಲ್ಲ, ಅದು ಅದು ಬೆಳಗ್ಗೆ ಫೋಕಸ್ ಮಾಡಿ. ಬೆಳಗ್ಗೆ ನಿಮಗೆ ಕರೆಕ್ಟಾಗಿ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ತೀವಿ.
ಔಟ್ ಆಫ್ ಔಟ್ ಬರಬೇಕು, ನೈಂಟಿ ಏಯ್ಟ್ ನೈಂಟಿ ಸೆವೆನ್ ಬರಬೇಕು ಅಂತ ಮಕ್ಕಳಿಗೆ ಈಗಾಗಲೇ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದೀವಿ. ಫಸ್ಟ್ ಕ್ಲಾಸು, ಸೆಕೆಂಡ್ ಕ್ಲಾಸು ಈ ಹಂತದಲ್ಲಿರುವಂಥ ಅಂದರೆ ಬಿ, ಬಿ ಪ್ಲಸ್ ಈ ಮಕ್ಕಳಿಗೆ ಹಲವಾರು ಆಯ್ದ ಕೇಂದ್ರ ಸ್ಥಾನಗಳಲ್ಲಿ ಆ ಮಕ್ಕಳ ಈಗ ಸಿಕ್ಸ್ಟಿ ತೆಗೆಯೋರಿಗೆ seventy, sixty five, seventy five ತೆಗೆಯುವಂಥ ಮಕ್ಕಳು ಆ ರೀತಿ ಆ ನಿಟ್ಟಿನಲ್ಲಿ ಎಲ್ಲ ವಿಷಯಗಳಲ್ಲೂ ತರುವಂತಹ ನಿಟ್ಟಿನಲ್ಲಿ ನಾವು ಮೊದಲನೇ ದಿನ ಈ ಒಂದು ಕಾರ್ಮಲ್ ಕಾನ್ವೆಂಟ್ನಲ್ಲಿ ಹಲವಾರು ಶಾಲೆಗಳು, ಅದು ಸರ್ಕಾರಿ ಇರ್ಬೋದು, ಅನುದಾನ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ಸಂಪನ್ಮೂಲಗಳ ವ್ಯಕ್ತಿಗಳಿಂದ ಅವರಿಗೆ ಶೈಕ್ಷಣಿಕವಾಗಿ ಬೌದ್ಧಿಕ ಒಂದು ಸ್ಥೈರ್ಯ, ಆತ್ಮಸ್ಥೈರ್ಯ, ಅವ್ರ ಮನೋಭಾವ. ಯಾಕಂದರೆ ಎಷ್ಟೋ ಮಕ್ಕಳುಗಳು ಎಷ್ಟೇ ಕಾಂಪ್ಲೆಕ್ಸು, ಯಾವುದೊಂದು ಭಯ, ಆತಂಕ, ಉದ್ವೇಗ ಇದ್ದರೆ ಅವು ಓದೋದೆಲ್ಲ ಮರ್ತೋಗ್ತವೆ. ಅಂತಹ ಗೊಂದಲಗಳ ಪರಿಹಾರಕ್ಕಾಗಿ ವಿಷಯದ ಜೊತೆಗೆ ಅವರ ಒಂದು ಬೌದ್ಧಿಕ ಒಂದು ಮಾನಸಿಕ ಸ್ಥಿಮಿತತೆಯನ್ನ ಕಾಪಾಡಿಕೊಳ್ಳೋದು, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರಲಿಕ್ಕೋಸ್ಕರ ನಾವು ಇಂಥ ವಿಷಯವಾರು ಆ ಸೆಷನ್ ವೈಸ್ ಅಧಿವೇಶನವಾರು ನಾವು ಇಂಥ ಮಕ್ಕಳುಗಳಿಗೆ ಈಗ ಬಿ ಪ್ಲ ಬಿ ಇರೋರು ಬಿ ಪ್ಲಸ್ ಎ ಹೋಗೋದು, ಬಿ ಪ್ಲಸ್ ಇಬ್ಬರು ಡಿಸ್ಟಿಂಕ್ಷನ್ ಹೋಗೋದು, ಎ ಪ್ಲಸ್ ಹೋಗೋದು, ಇಂಥ ಎಲ್ಲ ಬರಬೇಕು ಅಂತ ಈ ಶಾಲೆಯ ಮಕ್ಕಳುಗಳಿಗೆ ನಾವು ಇಲ್ಲಿ ಒಟ್ಟುಗೂಡಿಸಿ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದೀವಿ. ಇನ್ನು ಮುಂದಿನ ನಾಳೆ ನಾಡ್ದು ಇನ್ನು ಪ್ರಾರಂಭದಿಂದಲೂ ಕೈಜೋಡಿಸಿರುವಂತಹ ಸಂಘಟನೆಗಳು, ಅದರಲ್ಲೂ ಬಹಳ ಪ್ರಮುಖವಾಗಿ ಇವತ್ತು ನೀವೇ ನೋಡ್ತೀರಾ, ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಘಟನೆಗಳ ಪದಾಧಿಕಾರಿಗಳು ನಮ್ಮನ್ನೇ ಹುರಿದುಂಬಿಸಿ ನಮ್ಗಿಂತ ಹೆಚ್ಚಿನಾಗಿ ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲ ರೀತಿಯ ಸಹಾಯವನ್ನು ಮಾಡಿ ನಮ್ಮ ಡಾಕ್ಟರ್ ಡಾಕ್ಟರ್ ಶ್ರೀಕಾಂತ್ ಇರ್ಬೋದು, ರಮೇಶ್ ಇರ್ಬೋದು, ಅವರದೇ ಆದಂಥ ಉರ್ದು ವ್ಯವಸ್ಥೆ ಇರ್ಬೋದು, ಈ ಕನ್ನಡ.
ಮೂವತ್ತೈದು ಸರ್ಕಾರಿ, ಹದಿನೆಂಟು ಅನುದಾನಿತ, ಹದಿನೇಳು ಅನುದಾನ ರಹಿತ ಶಾಲೆಗಳಲ್ಲಿ ಪ್ರತಿ ಮಗುವಿಗೆ ಓದುವ ಕಲೆಯನ್ನು ಕೊಡುವಂತಹ ಒಂದು ಪರಿಶ್ರಮವನ್ನು ಕ್ಷೇತ್ರ ಶಿಕ್ಷಣದ ಕಚೇರಿ ಮಾಡ್ತಾ ಇದೆ. ಅದೇ ರೀತಿ ಆಪ್ತ ಸಮಾಲೋಚನೆಗಳ ಮೂಲಕ ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳನ್ನು ಗುರುತಿಸಿ ಅವರನ್ನ ಮುಖ್ಯವಾಹಿನಿಗೆ ತರುವಂತಹ ಕಾರ್ಯಕ್ರಮಗಳು ಕೂಡ ಶಾಲೆಯಲ್ಲಿ ನಡೀತಾ ಹೋಗ್ತಾ ಇದೆ. ಪೋಷಕರೊಂದಿಗೆ ನಿರಂತರ ಸಂಪರ್ಕವನ್ನು ಇಟ್ಕೊಂಡು ಪ್ರತಿ ಒಂದು ತಿಂಗಳಿಗೆ ಒಂದು ಸಾರಿ ಪೋಷಕರ ಸಭೆಯನ್ನು ನಡೆಸಿ ಅವರ ಕಲಿಕೆಯನ್ನ ಪೋಷಕರೊಂದಿಗೆ ಮುಕ್ತವಾಗಿ ಸಂವಹನ ಮಾಡುವಂಥದ್ದು ನಡೀತಾ ಇದೆ. ಇದಲ್ಲದೆ ಸ್ಪೆಷಲ್ ಕ್ಲಾಸ್ಗಳೆಲ್ಲ ಸಾಮಾನ್ಯ. ಪ್ರಮುಖವಾಗಿ ಮೂರು ಕಾರ್ಯಕ್ರಮಗಳು ನಂಜನಗೂಡು ತಾಲೂಕಿನಲ್ಲಿ ಬಹಳ ವಿಶಿಷ್ಟವಾಗಿ, ಒಂದು ಬ್ರೈಟ್ ಸ್ಟೂಡೆಂಟ್ ಗ್ರೂಪ್ ಅಂತ ಹೇಳಿ ರಚಿಸಿಕೊಂಡು ನಾವು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿಯನ್ನ ನಡೆಸುವಂತಹ ಕಾರ್ಯಕ್ರಮ ನಡೀತಾ ಇದೆ, ಸುಮಾರು ತೊಂಬತ್ತು ದಿನಗಳಿಂದ ನೂರ ಇಪ್ಪತ್ತು ದಿನಗಳ ಕಾಲ. ಹಾಗೆ ಅದೇ ರೀತಿ ಈ ಸಲ ಇದನ್ನ ನಾವು ಪ್ರಯೋಗಾತ್ಮಕವಾಗಿ ತಗೊಂಡಿರೋದು ನಂಜನಗೂಡು ಪಟ್ಟಣ ವ್ಯಾಪ್ತಿಯಲ್ಲಿ ಸುಮಾರು ಹದಿನಾರು ಶಾಲೆಗಳಿವೆ, ಏಡೆಡ್, ಅನ್ಏಡೆಡ್ ಮತ್ತು ಸರ್ಕಾರಿ ಮತ್ತೆ ವಸತಿ. ಈ ಹದಿನಾರು ಶಾಲೆಯ ಮಕ್ಕಳನ್ನ ಇಲ್ಲಿ ಕರೆದು ಯಾರು ಎಬೋ ಫಿಫ್ಟಿ ಪರ್ಸೆಂಟ್ ಬಿಲೋ.
ಆದರೂ ಕೂಡ ಇಲ್ಲಿ ವೇದಿಕೆಗೆ ಬಂದ ಮೇಲೆ ಒಂದೆರಡು ಮಾತನಾಡ್ತಕ್ಕಂಥದ್ದು ಸಂಪ್ರದಾಯ. ನಾವು ಭಯ ಆಗ್ತಿದೆಯಾ? ಯೂನಿಫಾರ್ಮ್ ನೋಡಿ ಭಯ ಆಗ್ತಿದೆಯಾ? ಖಂಡಿತವಾಗ್ಲೂ ಯಾರು ಭಯ ಪಡಲ್ಲ ಅನ್ನೋದು ಗೊತ್ತು ನಮಗೆ. ಇತ್ತೀಚೆಗೆ ಯಾರು ಪೊಲೀಸ್ನವರು ಭಯ ಪಡಲ್ಲ. ಅದೇ ರೀತಿಯಲ್ಲಿ ಎಕ್ಸಾಮ್ ಬಂದರೂ ಕೂಡ ಭಯ ಪಡಬಾರ್ದು, ಎಕ್ಸಾಮ್ಗೂ ಕೂಡ ಭಯ ಪಡಬಾರ್ದು ಅಂತ ತಗೊಂಡು ಹೋಗ್ಬೇಕು. ಎಕ್ಸಾಮ್ನ ನಿಮ್ಮ ಎಸ್ ಎಲ್ ಸಿ ಎಕ್ಸಾಮ್ನ ಬಿ ಒ ಮತ್ತು ತಹಶೀಲ್ದಾರ್ ಹೇಳಿದಾಗೆ ಬಹಳ ಆತ್ಮವಿಶ್ವಾಸ ಮಾಡ್ಕೊಂಡಿದ್ದೀರಿ. ಈಗಿರ್ತಕ್ಕಂಥದ್ದು ಕೇವಲ ಒಂದು ತಿಂಗಳು ಮಾತ್ರ. ಇಂಗ್ಲಿಷಲ್ಲಿ ಒಂದು cannot shed their blood in the war time.
ಅಂದ್ರೆ ಶಾಂತಿ ಇರುವಾಗ ಯಾರಿಗಾದ್ರೂ ಯುದ್ಧ ಹೇಗಾಗುತ್ತೆ ಅನ್ನುವಾಗ ಶಾಂತಿ ಅದ್ರ ಬಗ್ಗೆ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ ಆ ವಾರ್ ಶುರುವಾದ್ರೂ ಕೂಡ ನಮ್ಗೆ ಯಾವುದೇ ರೀತಿಯಾದಂಥ ವಾರ್ ಟೈಮ್ನಲ್ಲಿ ನಮ್ಮ ರಕ್ತವನ್ನು ಚೆಲ್ತಕ್ಕಂಥ ಪ್ರಮೇಯ ಬರೋದಿಲ್ಲ. ಅಂದ್ರೆ ಯುದ್ಧವನ್ನು ನೀಟಾಗಿ ರೀತಿಯಲ್ಲಿ ಅಂತೇಳಿ ಈಗ ಹಿಂದಿನಿಂದ ಬಹಳ ಹಿಂದಿನಿಂದ.
ಒಂದ್ ಸ್ವಲ್ಪ ದೊಡ್ಡ ಗಿಡ ಆಗತ್ತೆ. ದೊಡ್ಡ ಗಿಡ ಆದ್ಮೇಲೆ ಒಂದು ದೊಡ್ಡ ಮರ ಆಗತ್ತೆ. ಮರ ಆದ್ಮೇಲೆ ನಮ್ಗೆಲ್ಲ ಇಲ್ಲ ಆಶ್ರಯ ಕೊಡುತ್ತೆ, ಇಲ್ಲ ಫ್ರೂಟ್ಸ್ ಕೊಡುತ್ತೆ, ಎಷ್ಟೊಂದು ಸಮಾಜದಲ್ಲಿ ನಮ್ಗೆ ಹೆಲ್ಪ್ ಮಾಡುತ್ತೆ. ಮಚ್ ಸಿಮಿಲರ್ ಟು that, ಆಯ್ತಾ? ನೀವೆಲ್ಲರೂ ಈಗ ಕೂತಿರೋದು ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆಯೋದಕ್ಕೆ. ಅಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗಿರೋ ನಿಮ್ ಜೀವನ ಇಲ್ಲಿ ತನಕ ಬರೋದಕ್ಕೆ? ನೀವು ಎಲ್ ಕೆ ಜಿ ಶಿಶುವಿಹಾರ ಅಲ್ಲಿಂದ ಸ್ಟಾರ್ಟ್ ಆಗ್ಬಿಟ್ಟು ಅಲ್ಲಿಂದ ನಿಮ್ಗೆ ನೀರು ಹಾಕ್ತಾ ಇದ್ದಾರೆ, ಮೆನ್ಯೂರು ಹಾಕ್ತಾ ಇದ್ದಾರೆ. ಈ ಲೆವೆಲ್ ತನಕ ಬರೋದಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಕೊಂಡು ಟೀಚರ್ಸ್ ಎಲ್ಲ ಎಫರ್ಟ್ ಹಾಕ್ತಾ ಇರೋದು. ಈ ಎಫರ್ಟ್ ಎಲ್ಲ ಸೇರಿಸಿ ಈ ಲೆವೆಲ್ ಬಂದ್ಮೇಲೆ ನೀವೇನ್ ಮಾಡ್ಬೇಕಾಗಿರೋದು? First you should become good citizens of society. ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಆ ಟೀಚರ್ಸ್ ಎಲ್ಲ ನಿಮ್ಗೆ ಸಮಾಜದಲ್ಲಿ ಹೇಗೆ ಗಣ್ಯ ವ್ಯಕ್ತಿಗಳಾಗಿರ್ಬೇಕು ಅಂತ ಹೇಳ್ಕೊಟ್ಟಿರೋದು main. Second aspect is academics. Academics ಅಲ್ಲಿ ನಿಮ್ ನಾಲೆಜ್ ಎಷ್ಟಿದೆ, ಯಾವ ರೀತಿ ಮೇಲ್ ಬರ್ತೀರಾ ಅಂತ ನೋಡೋದಕ್ಕೆ ಒಂದು ಪರೀಕ್ಷೆ ಇರುತ್ತೆ. ಆ ಪರೀಕ್ಷೆಯಲ್ಲಿ ನೀವು ಆರಾಮಾಗಿ ಮೇಲ್ ಬಂದ್ರಿ ಅನ್ಕೊಂಡು ಲಾಸ್ಟ್ ಅಲ್ಲಿ ಇನ್ನೂ ಸಾಲದಪ್ಪ, ಇನ್ ಸ್ವಲ್ಪ ಮೆನ್ಯೂರ್ ಹಾಕೋಣ, ಇನ್ ಸ್ವಲ್ಪ ನೀರ್ ಹಾಕೋಣ ಅನ್ಕೊಂಡು.